Hi, ನಮಸ್ಕಾರ, ನಾನು ನಿಮ್ಮ ಹರ್ಷಿತಾ. ಸೊ ಇಷ್ಟು ದಿನ ನನ್ನ Shorts ವಿಡಿಯೋಲಿ ಮಾತ್ರ ನೋಡಿರ್ತೀರಾ. ಸೊ ಅದರಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದೆ ನನ್ನ Daily vlog, Minivlog ಮೂಲಕ. ಸೊ ಇನ್ಮೇಲೆ ಲಾಂಗ್ ವೀಡಿಯೋಸಲ್ಲಿ ಕಾಣಿಸ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ನಾನು ಹರ್ಷಿತಾ ಫ್ರಮ್ ಬ್ಯಾಂಗ್ಳೂರ್, ಕರ್ನಾಟಕ. ಇವಾಗ ಮದುವೆ ಆಗಿ ಒಂದು 5 to 6 month ಆಗಿದೆ. ನನ್ನ ಹಸ್ಬೆಂಡ್ ಜೊತೆ ಬಹ್ರೈನ್ ಅನ್ನೋ ಕಂಟ್ರಿ, ಗಲ್ಫ್ ಕಂಟ್ರಿಗೆ ಬಂದಿದ್ದೀನಿ. ಯೂಶ್ವಲಿ ಮದುವೆ ಆಗಿದ್ದರೆ ಅವರು ಅತ್ತೆ ಮಾವ ಮನೇಲಿ ಇರ್ತಾರೆ. ಸೊ ಒಂಥರ ರೆಸ್ಪಾನ್ಸಿಬಲ್ ಮ್ಯಾನೇಜ್ಮೆಂಟ್ ಎಲ್ಲ ಅವರೇ ಹೇಳ್ಕೊಡ್ತಾಯಿದ್ರು. ಬಟ್ ನನ್ನ ಲೈಫಲ್ಲಿ ಆ ಥರ ಇಲ್ಲ, ನಾನು ಒಬ್ಬಳೇ ಬಂದಿದ್ದೀನಿ. ಸೊ ಅದರಿಂದ ನನ್ನ ಜೀವನ, ನನ್ನ ಲೈಫ್ ಸ್ಟೈಲ್ ಯಾವ್ಯಾವ ಥರ ಎಲ್ಲ ತೊಗೊಂಡು ಹೋಗ್ತೀನಿ ಅನ್ನೋದನ್ನು ನೀವು ನೋಡ್ಬೋದು. ನಾನು ಅಂದ್ಕೊಂಡಿರೋ ಥರ ಎಲ್ಲ ಇಲ್ಲ. ಫಸ್ಟು ನಾವು ಸಿಂಗಲ್ ಆಗಿರಬೇಕಾದ್ರೆ ಅದು ಒಂಥರ ಬೇರೆ ಇತ್ತು. ಬಟ್ ಇವಾಗ ನಾವು ಮದುವೆ